ಐವತ್ತು ಫಲಾನುಭವಿಗಳು ಹಾಗೂ ನಾಗರಾಜ್ ತಂಡದ ಒಟ್ಟು ನಲವತ್ತೇಳು ಫಲಾನುಭವಿಗಳು ಸೇರಿ ಐದು ನೂರ ನಲವತ್ತೆರಡು ನಾಗರಿಕರಿಗೆ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣಾ ಮಾಡು ಮಾಡುವ ಉದ್ಘಾಟನೆ. ಈ ಉದ್ಘಾಟನೆಯನ್ನ ಯಾವತ್ತೂ ಈ ಕಾರ್ಯಕ್ಕೆ ಕಾರಣೀಭೂತರಾದಂತಹ ಜನಪ್ರಿಯ ಶಾಸಕರು, ವಿಧಾನಸಭಾ ಮತಕ್ಷೇತ್ರ ಬೀಳಗಿ ಹಾಗೂ ಅಧ್ಯಕ್ಷರು ಹಟ್ಟಿ ಚಿನ್ನದ ಗಣಿ ನಿಯಮಿತ.
ಇವತ್ತು ಸ್ಪಷ್ಟವಾಗಿ ಹೇಳ್ತೀವಿ, ಏನು ಅರವತ್ತೇಳು ಮಂದಿ ಬಂದಿರಿ, ಅರವತ್ತೇಳು ಮಂದಿಗೆ ಅಷ್ಟೇ ಹಕ್ಕುಪತ್ರ ಕೊಡ್ತೀವಿ ನಾವು ಇವತ್ತು, ಹೆಚ್ಚಿಗೆ ಕೊಡೋದಿಲ್ಲ. ಯಾಕಂದ್ರೆ ಅವ್ರಿಗಿನ್ನು ಬಿಸಿ ಮುಟ್ಟಬೇಕಲ್ಲ. ಇಷ್ಟೆಲ್ಲ ಸ್ವತಃ ತಹಸೀಲ್ದಾರರು ತಾಂಡಗಳಿಗೆ ಆಟೋ ರಿಕ್ಷಾ ಕಳಿಸಿ ಅಷ್ಟು ಬರ್ಬೇಕಪ್ಪ ಅಂತ ತಿಳ್ಕೊಂಡು ಕರೆದ್ರು ಬರಂಗಿಲ್ಲ ಅಂದ್ರೆ ಇವ್ರಿಗೆ ಬೇಡಾಗೈತಿ. ಹೊಳ್ಳಿ ನನ್ನ ಪರ್ಮಿಷನ್ ಇಲ್ಲ ಹಕ್ಕುಪತ್ರ ಕೊಡಬೇಡ್ರಿ, ನಾ ಹೇಳಿದಾಗ ಹಕ್ಕುಪತ್ರ ಕೊಡ್ಬೋದು. ಈಗ ಎಷ್ಟು ಬಂದಾರ, ಮತ್ತೊಂದಿಬ್ಬರು ಹೆಚ್ಚಿಗೆ ಬಂದರು, ಭಾಳ ಅರವತ್ತೇಳು ಮೂರು ಎಪ್ಪತ್ತು ಮಂದಿ ಆಕಾರ. ಎಪ್ಪತ್ತು ಮಂದಿಗೆ ಅಷ್ಟೇ ಹಕ್ಕುಪತ್ರ ಕೊಡೋದಾಗಬೇಕು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಮಾಡ್ತೀನಿ. ಇವತ್ತು ಐದು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಮ್ಮ ಸರ್ಕಾರ. ಕೆಲವರು ಟೀಕಾ ಮಾಡೋದನ್ನು ನೋಡಿದ್ದೀವಿ, ಸ್ವಾಮೀಜಿಗಳು ಸಹಿತ ಇದನ್ನು ಟೀಕಾ ಮಾಡ್ಲಿಕ್ಕೆ ಹತ್ತಿದ್ದಾರೆ. ಅವ್ರು ಟೀಕಾ ಮಾಡೋದು ಸರಿನೋ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಐದು ಗ್ಯಾರಂಟಿ ಕೊಟ್ಟದ್ದು ಸರಿನೋ ಅನ್ನುವಂಥದ್ದು ತೀರ್ಮಾನಕ್ಕೆ ಇವತ್ತು ನೀವು ಬರಬೇಕಾಗಿದೆ. ಯಾರಿಗೆ ಹೊಟ್ಟೆ ತುಂಬೈತಿ ಅವ್ರಿಗೆ ಇದರ ಅವಶ್ಯಕತೆ ಇಲ್ಲ, ಯಾರಿಗೆ ಹಸಿವಿದೆ ಅದರ ಅವಶ್ಯಕತೆ ಇದೆ ಅನ್ನುವಂಥದ್ದನ್ನು ಅರಿತುಕೊಂಡು ಐದು ಗ್ಯಾರಂಟಿಗಳನ್ನು ನಮ್ಮ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ, ನಮ್ಮ ಸರ್ಕಾರ ಕೊಡ್ತಾ ಇದೆ. ಬೇಡಾದವರು ಯಾರಿಗೆ ಅವಶ್ಯಕತೆ ಇಲ್ಲ. ನಮ್ಮ ಸರ್ಕಾರದ ವಿರುದ್ಧ ಮಾತಾಡ್ತಾರಲ್ಲ, ನಾವೇನು ಕೊಡತ್ ಹೇಳಿದ್ದೀವಿ ಸಿದ್ದರಾಮಯ್ಯಗೆ ಅನ್ನುವಂಥ ಮಾತು ಬರ್ತದಲ್ಲ, ಅವ್ರಿಗೆ ಸ್ವಾಭಿಮಾನ ಇತ್ತಂದ್ರೆ, ಮಾನ ಮರ್ಯಾದೆ ಇತ್ತಂದ್ರೆ ತಗೋದು ಬಿಟ್ಟು ಬಿಡ್ಬೇಕು. ತಗೋದು ಬಿಟ್ಟು ಆ ನಂತರ ಸಿದ್ದರಾಮಯ್ಯನವ್ರು ಟೀಕಾ ಮಾಡಲಿ, ನಮ್ಮ ಸರ್ಕಾರ ಟೀಕಾ ಮಾಡಲಿ, ನಮ್ದೇನು ತಕರಾರಿಲ್ಲ. ಬಂದದ್ದೆಲ್ಲ ಹಬ್ಬ ಅನ್ನೋದು ಅಂಥವ್ರ ಮಾತು ಮನೆಯೊಳಗೆ ಒಂದೇ ಇರಂಗಿಲ್ಲ, ಎರಡು ಮೂರು ನಾಲ್ಕು ಇರ್ತಾವೆ ಕಾರ್ಡ್ಗಳು. ಮೊದಲನೇ ಸಾಲಿನಾಗ ಅವ್ರು ಬರೋರು, ಟೀಕಾ ಮಾಡೋರು ಮೊದಲನೇ ಸಾಲಿನಾಗ ಬರೋರು. ನಮ್ಮ ಏನು ಗ್ಯಾರಂಟಿಗಳದಾವ ತಗೊಳ್ಳೋರು ಅವ್ರ ಮೊದಲನೇ ಸಾಲಿನಾಗ ಇರೋರು, ಅವ್ರ ಕಡೆಯಿಂದ ಟೀಕಾ ಕೇಳೋದು ನಾವು. ಯಾವ ಧರ್ಮ ನೋಡ್ರಿ, ಯಾವ ನೀತಿ ಯಾವ ಧರ್ಮ ಅನ್ನುವಂಥ ಪ್ರಶ್ನೆ ನಾನು ಕೇಳ್ಬೇಕಾಕತಿ. ಒಬ್ಬ ಮನುಷ್ಯನಿಗೆ ಋಣಭಾರ ಅನ್ನುವಂಥದ್ದು ಒಂದು ಇರ್ತೈತಿ. ಯಾರಾದರೂ ಒಂದು ಉಪಕಾರ ಮಾಡಿದ್ರಂದ್ರೆ ಪ್ರತಿಕಾರ ಭಾವನೆ ಇರ್ತೈತಿ ವಿನ ಮನುಷ್ಯತ್ವ ಭಾವನೆ ಇರಂಗಿಲ್ಲ, ಮಾನವೀಯ ಭಾವನೆ ಇರಂಗಿಲ್ಲ. ಅಂಥವ್ರ ಬಗ್ಗೆ ನಾವು ಟೀಕಾ ಮಾಡ್ಬೇಕಾಗತ್ತಿ. ಅವರು ಬಿಟ್ಟು ಕೊಡಬೇಕು, ಇವೆಲ್ಲ ಸೌಲಭ್ಯಗಳು ತೆಗೆದುಕೊಂಡು ಬಿಟ್ಟು ಕೊಡಬೇಕು ಅನ್ನುವಂಥ ಮಾತನ್ನು ಭಾಳ ಸ್ಪಷ್ಟವಾಗಿ ಹೇಳಿಕ್ಕೆ ಇಚ್ಛೆ ಮಾಡ್ತೀನಿ ನಾನು.